ಶೇಕಡಾ ನಲವತ್ತೈದರಷ್ಟು ಇದ್ದ ಹಿಂದೂಗಳ ಜನಸಂಖ್ಯೆ ಹದಿನೈದು ಶೇಕಡಾ ಇಳಿಕೆ, ಎಂಬತ್ತೈದು ಶೇಕಡಕ್ಕೆ ಏರಿಕೆ ಕಂಡ ಮುಸ್ಲಿಂ ಜನಸಂಖ್ಯೆ. ಹಿಂದೂಗಳಿಗೆ ಆಘಾತ ತಂದ ನ್ಯಾಯಾಂಗ ಆಯೋಗ ಸಮಿತಿ ವರದಿ. ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಕಳೆದ ವರ್ಷ ನಡೆದ ಹಿಂಸಾಚಾರದ ತನಿಖೆಗಾಗಿ ರಚಿಸಲಾದ ನ್ಯಾಯಾಂಗ ಆಯೋಗ ಸಮಿತಿ ತನ್ನ ವರದಿಯನ್ನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಸಲ್ಲಿಸಿದ್ದು, ವರದಿಯಲ್ಲಿ ಹಿಂದೂಗಳಿಗೆ ಆಘಾತಕಾರಿ ವಿಷಯ ತಿಳಿದು ಬಂದಿದೆ. ಸಂಭಾಲ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಶೇಕಡ ನಲವತ್ತೈದರಷ್ಟು ಇದ್ದ ಹಿಂದೂಗಳ ಜನಸಂಖ್ಯೆ ಪ್ರಸ್ತುತ ಶೇಕಡ ಹದಿನೈದಕ್ಕೆ ಇಳಿದಿದೆ. ಇನ್ನೊಂದೆಡೆ ಮುಸ್ಲಿಂ ಜನಸಂಖ್ಯೆ ಶೇಕಡ ಐವತ್ತೈದರಿಂದ ಶೇಕಡ ಎಂಬತ್ತೈದಕ್ಕೆ ಏರಿಕೆ ಕಂಡಿದೆ ಎಂದು ವರದಿಯಲ್ಲಿ ತಿಳಿದು ಬಂದಿದೆ. ಈ ವರದಿಯಲ್ಲಿ ಜನಸಂಖ್ಯಾ ಬದಲಾವಣೆ ಹಿಂದಿನ ಕಾರಣಗಳು ಮತ್ತು ಪುನರಾವರ್ತಿತ ಕೋಮು ಗಲಭೆಗಳ ಹಿಂದಿನ ಕಾರಣಗಳನ್ನು ಸಹ ವಿವರಿಸಿದೆ. ತುಷ್ಟೀಕರಣದ ರಾಜಕೀಯ, ಯೋಜಿತ ಕೋಮು ಗಲಭೆಗಳು ಮತ್ತು ಭಯದ ವಾತಾವರಣದ ಹರಡುವಿಕೆಯಿಂದ ಈ ಜನಸಂಖ್ಯಾ ಬದಲಾವಣೆ ಉಂಟಾಗಿದೆ ಎಂದು ವರದಿ ಸ್ಪಷ್ಟವಾಗಿ ಹೇಳಿದೆ. ಹಿಂದೂ ಸಮುದಾಯ ಕೋಮು ಗಲಭೆಗಳ ತೀವ್ರತೆ ಅನುಭವಿಸಿದೆ ಎಂದು ವರದಿಯಲ್ಲಿ ಉಲ್ಲೇಖಗೊಂಡಿದೆ.